ಇದೆ.
Audio Jungle.
ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂಥ ಅಧ್ಯಕ್ಷರ ಅಪ್ಪಣ ಮೇರೆಗೆ ನಾಡುನುಡಿಗಳನ್ನಲ್ಲದೆ
Audio Jungle.
Mysuru ಜಿಲ್ಲೆ ಸಾಲಿಗ್ರಾಮ ಮತ್ತು ಕೆಆರ್ ನಗರ ತಾಲೂಕು ಕುರುಬ ಸಂಘದಿಂದ ತಾಲೂಕು ಆಡಳಿತದ ಜೊತೆ ಸಾಲಿಗ್ರಾಮದಲ್ಲಿ ನವೆಂಬರ್ ಎಂಟು ರಂದು ಕನಕ ಜಯಂತಿ ಆಚರಿಸಲು ತಾಲೂಕು ಕುರುಬ ಸಂಘದಿಂದ ಪೂರ್ವಭಾವಿ ಸಭೆ ನಡೆಯಿತು. ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ಅಧ್ಯಕ್ಷತೆ ವಹಿಸಿದ್ದರು.
ಸಂಘದ
ಸಂಘದ ಅಧ್ಯಕ್ಷ ಸಿದ್ದರಾಮೇಗೌಡ, ಕಾರ್ಯದರ್ಶಿ ಎಂಎಸ್ಸಿ ಮಹದೇವ್, ಉಪಾಧ್ಯಕ್ಷ ಮಂಜು ರಾಮೇಗೌಡ, ಖಜಾಂಚಿ ರವಿ ಮತ್ತು ನಿರ್ದೇಶಕರು ಸದಸ್ಯರು ಇದ್ದರು. ನ್ಯೂಸ್ ಪಬ್ಲಿಕ್ ಸಿಸಿಟಿವಿ ಮೈಸೂರು ವರದಿ ಮಹದೇವ್ ಸಿಸಿಬೇರ್ಯ.
ಬಂದು ಕಾಳಿದಾಸ, ಕನಕದಾಸ, ಸಂಗೊಳ್ಳಿ ರಾಯಣ್ಣ ಈ ಥರದ್ದೆಲ್ಲ ಪಾರ್ಟ್ ಹಾಕೊಂಡು ಹೋಗೋದು ಮೆರವಣಿಗೆ, ಕುವೆಂಪು, ಬಸವೇಶ್ವರ ಇದೆಲ್ಲ ಇದೆಯಲ್ಲ, ಬಹಳ ಮುಖ್ಯ. ಹಾಗಾಗಿ ಎಂಟನೇ ತಾರೀಕು ನಡೆಯುವಂಥ ಕನಕ ಜಯಂತಿಯನ್ನು ಸಮಾಜದ ಬಂಧುಗಳು ಮತ್ತು ಇದು ಎಮ್ ಎಲ್ ಎ ಅವರು ಹೇಳಿದ್ದಾರೆ, ಇನ್ನು ಎಮ್ ಎಲ್ ಎ ಅವರ ಅಧ್ಯಕ್ಷತೆಯಲ್ಲಿ ನಡೀತದಲ್ಲ, ಒಳ್ಳೆಯದು. ಸಭೆಗಳು ಇಲ್ಲಿ ಬಂದು ನಾನು ಆ ಪಾರ್ಟಿ ಈ ಪಾರ್ಟಿ ನೋ, ಅದು ಅವಕಾಶ ಇಲ್ಲ. ಅವಕಾಶ ಇಲ್ಲ. ಅವ್ರ ಜೊತೆ ಮಾತಾಡಿ ಅವ್ರನ್ನ ಮುಂದಿಟ್ಕೊಂಡು ಎಮ್ ಎಲ್ ಎ ತಾಲೂಕಿನ ನಾಯಕ ಎಮ್ ಎಲ್ ಎ ಅಂತ ಅವರನ್ನು ಮುಂದಿಟ್ಕೊಂಡು ನಾವು ಜೊತೆಗಿಟ್ಕೊಂಡು ಬನ್ನಿ ಅಣ್ಣ ಬನ್ನಿ ಅಂತ ಬರ್ತಾರೆ. ನಡೆಯುವಂಥ ಕನಕ ಜಯಂತಿಯನ್ನು ತಾವೆಲ್ಲರೂ ಕೂಡ ಭಾಗಿಯಾಗಿ ಇದನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಕೂಡ ನಿಮಗೆ ಕೈ ಮುಗಿದು.
ಮಾನ್ಯ ಶ್ರೀಯುತ ವಿಶ್ವನಾಥ್ ಸಾಹೇಬರು ಕೆ ಆರ್ ನಗರ ತಾಲೂಕಿನಲ್ಲಿ ನಡೆದಂಥ ಕುರುಬರ ಸಂಘದ ವೇದಿಕೆ ಮೇಲನೆ ಸಾಲಿಗ್ರಾಮ ತಾಲೂಕಿಗೆ ಒಂದು ತಾಲೂಕು ಹೊಸದಾಗಿ ಆದಮೇಲೆ ಅದಕ್ಕೊಂದು ಸಂಘ ಬೇಕೇ ಬೇಕು ಅಂತಕ್ಕಂಥದ್ದನ್ನು ಪ್ರತಿಪಾದಿಸಿದವರು ಮಾನ್ಯ ಸಾಹೇಬ್. ಈ ಒಂದು ಸಭೆಯ ಮುಖ್ಯ ಉದ್ದೇಶ ಎಂಟನೇ ತಾರೀಕು ಕನಕ ಜಯಂತಿ ಇದೆ. ಅದನ್ನು ನಿಮ್ಮ ಸಲಹೆ ಸೂಚನೆ ಕೇಳೋದಕ್ಕೋಸ್ಕರ ನಾವು ಇಲ್ಲಿ ಸಭೆಯನ್ನು, ನಮ್ಮ ಬಂಧುಗಳ ಸಭೆಯನ್ನು ಕರೆದು ಆಂತರಿಕವಾಗಿ ಬಾಹ್ಯವಾಗಿ ನಾವು ಸಪೋರ್ಟ್ ಮಾಡ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ.
ಕನಕ ಜಯಂತಿ ನಡ್ಸ್ಕೊಂಡು ಹೋಗೋಣ ಅಂತ ನಮ್ಮ ಅಭಿಪ್ರಾಯ.
ಇಷ್ಟೇ. ಇದೊಂದು ಸರಿ ಫಸ್ಟ್ ಸ್ಟಾರ್ಟಿಂಗ್ ಮಾಡ್ತಾ ಇರೋದ್ರಿಂದ ನಮ್ಮ ಅಭಿಪ್ರಾಯ ಸರ್ಕಾರ ಜೊತೆ ಸೇರಿಕೊಂಡು ಇದೊಂದು ಸರಿ ಮಾಡೋ ಸೇರಿಕೊಂಡು ಮುಂದೆ ಮಾಡ್ಕೊಂಡು ಹೋಗೋಣ ಅಂತ.
ಏನು ಸಂಘದ ಪದಾಧಿಕಾರಿಗಳಾಗಲಿ, ಕುಲ ಬಾಂಧವರಾಗಲಿ ಎಲ್ಲ ಸೇರಿ ಸರ್ಕಾರದ ಜೊತೆ ಕೈ ಜೋಡಿಸಿ ಈ ಬಾರಿ ಮುಂದಿನ ದಿನಗಳಲ್ಲಿ ಆಲೋಚನೆ ಮಾಡಿ ನಿರ್ಣಯ ಮಾಡೋಕ್ಕಾಗುತ್ತೆ. ಇದೊಂದು ಸಾರಿಗೆ ಒಟ್ಟಿಗೆ ಕೈ ಜೋಡಿಸೋಣ ಅಂತ.
ಅವು ಇವು ತರಿಸಿ.